Karnataka TV prime time ನ್ಯೂಸ್ಗೆ ಸ್ವಾಗತ. ನಾನ್ ಶಿವಕುಮಾರ್. ವಿರೋಧಿಗಳ ಬಾಯಿ ಮುಚ್ಚಿಸಿದ ಬಾನು ಮುಷ್ತಾಕ್ ಇತ್ತ ಸೌಜನ್ಯ ಪ್ರಕರಣದ ಬಗ್ಗೆ ಇಂಚಿಂಚು ಮಾಹಿತಿ ಬಿಚ್ಚಿಟ್ಟಿದ್ದಾನೆ ಚಿನ್ನಯ್ಯ. ರಾಜಕೀಯಕ್ಕೆ ಸಿದ್ದರಾಮಯ್ಯನ ಮೊಮ್ಮಗ ಎಂಟ್ರಿ ಕೊಡ್ತಾರೆ ಎನ್ನಲಾಗ್ತಾ ಇದೆ. ಬಸವಣ್ಣ ಲಿಂಗಾಯತ ಧರ್ಮ ಸ್ಥಾಪಕರಲ್ಲ ಅಂತ ಯತ್ನಾಳ್ ಹೊಸ ವಿವಾದವನ್ನು ಹುಟ್ಟುಹಾಕಿದ್ದಾರೆ. ಈ ಎಲ್ಲಾ ಪ್ರಮುಖ ಸುದ್ದಿಗಳನ್ನ ನೋಡೋಣ ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ನಲ್ಲಿ. ದಸರಾ ಮಹೋತ್ಸವಕ್ಕೆ ಚಾಲನೆ ದೊರಕಿದೆ. ವಿರೋಧಿಗಳ ಬಾಯಿ ಮುಚ್ಚಿಸಿದ ಬಾನು ಮುಷ್ತಾಕ್, ತಾಯಿಯೇ ನನ್ನನ್ನ ಇಲ್ಲಿಗೆ ಕರೆಸಿಕೊಂಡಿದ್ದಾಳೆ. ಎಸ್, ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಬೂಕರ್ ಪ್ರಶಸ್ತಿ ವಿಜೇತೆ ಸಾಹಿತಿ ಬಾನು ಮುಷ್ತಾಕ್ ಮೈಸೂರಿನ ದಸರಾ ಮಹೋತ್ಸವಕ್ಕೆ ಚಾಲನೆ ನೀಡಿದರು. ಸಿಎಂ ಸಿದ್ದರಾಮಯ್ಯ ಜೊತೆ ಚಾಮುಂಡೇಶ್ವರಿ ದರ್ಶನ ಪಡೆದ ಅವರು ಹೂವು ಮುಡಿದು ಮಂಗಳಾರತಿ ತೆಗೆದುಕೊಂಡು ಹಿಂದೂ ಸಂಪ್ರದಾಯದಂತೆ ಕಾಣಿಸಿಕೊಂಡು ಟೀಕಾಕಾರರ ಬಾಯನ್ನು ಮುಚ್ಚಿಸಿದರು. ಭಾಷಣದಲ್ಲಿ ಬಾನು ಮುಷ್ತಾಕ್, ಇದು ನನ್ನ ಜೀವನದ ಅತ್ಯಂತ ಗೌರವದ ಕ್ಷಣ, ಮೈಸೂರು ದಸರಾ ಶಾಂತಿಯ ಹಬ್ಬ, ಎಲ್ಲರ ಐಕ್ಯತೆಯ ಸಂಕೇತ, ಆಕಾಶ ಯಾರನ್ನ ಬೇರ್ಪಡಿಸುವುದಿಲ್ಲ, ಭೂಮಿ ಯಾರನ್ನು ಹೊರತಳ್ಳಲ್ಲ, ಚಾಮುಂಡಿ ತಾಯಿಯೇ ನನ್ನನ್ನು ಇಲ್ಲಿಗೆ ಕರೆಸಿಕೊಂಡಿದ್ದಾಳೆ ಅಂತ ಬಾನು ಮುಷ್ತಾಕ್ ಹೇಳಿದರು. ಬಾನು ಅವ್ರನ್ನ ಉದ್ಘಾಟಕಿಯಾಗಿ ಆಯ್ಕೆ ಮಾಡಿದ ನಿರ್ಧಾರಕ್ಕೆ ಬಿಜೆಪಿ ಮತ್ತು ಹಿಂದೂಪರ ಸಂಘಟನೆಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು. ಮಹಾಮಂಗಳಾರತಿಯಲ್ಲಿ ಭಾಗವಹಿಸಿ ಪುಷ್ಪಾರ್ಚನೆ ಮಾಡಿದ ಬಾನು ತಮ್ಮ ನಡೆ ಮೂಲಕವೇ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು. ಆದರೆ ಈ ಹಿಂದೆ ಬಾನು ಮುಷ್ತಾಕ್ ಹೇಳಿದ್ದೇನು? ಹಳದಿ ಕೆಂಪು ಬಣ್ಣವನ್ನ ಕೊಟ್ಟು ಭುವನೇಶ್ವರಿ ಅಂತ ಕರೆದು ನಮ್ಮನ್ನು ಹೊರಗಿಟ್ಟರಿ. ಅಂದರೆ ಕನ್ನಡ ಭಾಷೆ ಅಂತ ಬಂದಾಗ ಭುವನೇಶ್ವರಿ ಭುವನೇಶ್ವರಿ ತಾಯಿ ಅಂತ ಕರಿತೀವಿ. ಅಂದರೆ ಅವರ ಹೇಳಿಕೆ ಬಹುತೇಕ ನೀವು ಇದನ್ನು ಒಂದು ಧರ್ಮಕ್ಕೆ ಕನೆಕ್ಟ್ ಮಾಡಿ ನಮ್ಮನ್ನು ಹೊರಗಡೆ ಇಟ್ರಿ ಅನ್ನೋ ದಾಟಿಯ ಮಾತು ಅವತ್ತಿಂದಾಗಿತ್ತು. ಆ ಕಾರಣಕ್ಕೆ ಇದಕ್ಕೆ ಸ್ಪಷ್ಟನೆ ಕೊಟ್ಟು ಬನ್ನಿ ಅನ್ನೋದು ಬಿಜೆಪಿ ನಾಯಕನ ಮಾತಾಗಿತ್ತು. ಅರಿಶಿನ ಕುಂಕುಮ ಅಂದರೆ ಹಳದಿ ಕೆಂಪು ಬಣ್ಣವನ್ನು ಅರಿಶಿನ ಕುಂಕುಮ ಅಂತಲೂ ಭುವನೇಶ್ವರಿ ತಾಯಿ ಅಂತ ಕರೆಯೋ ಕಾರಣಕ್ಕೆ ಅದು ಹಿಂದೂ ಧರ್ಮದ ಮೂರ್ತಿ ಆರಾಧನೆಯ ಟೈಪ್ ಅನ್ನೋ ಕಾರಣಕ್ಕೆ ಅವರು ಅವತ್ತು ಆ ಮಾತನ್ನು ಹಾಡಿದ್ರು. ಆದರೆ ಇವತ್ತು ಅದೇ ಚಾಮುಂಡೇಶ್ವರಿ ತಾಯಿಗೆ ಕೈ ಮುಗಿದು ಮಂಗಳಾರತಿ ತೆಗೆದುಕೊಂಡು ಬಂದರು. ಬಿಜೆಪಿ ನಾಯಕರು ಹೇಳಿದಷ್ಟೇ, ಅರ್ಶಿನ ಕುಂಕುಮ ಇಟ್ಕೊಂಡು ಬನ್ನಿ, ಯಾಕೆಂದರೆ ನೀವು ಅವತ್ತು ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರಿ ಅನ್ನೋದು ಅವ್ರ ಮಾತಾಗಿತ್ತು. ಬಟ್ ಇವತ್ತು ಬೇರೆ ಬೇರೆ ಅದೇ ಮಾತುಗಳ ಮೂಲಕ ಯಾವ ವಿರೋಧವನ್ನು ಲೆಕ್ಕಿಸದೆ ಕೋರ್ಟಲ್ಲೂ ಕೂಡ ಹಿನ್ನಡೆ ಆಗಿತ್ತು ಪ್ರತಾಪ್ ಸಿಂಹ ಅವರು ಕೋರ್ಟ್ಗೆ ಹೋಗಿದ್ದಾಗ. ಸೊ ಹಾಗಾಗಿ ಉದ್ಘಾಟನೆ ಆಗಿದೆ, ಒಳ್ಳೆಯದಾಗತ್ತೆ ಅಷ್ಟೇ. ಹಿಂಚಿಂಚು ಮಾಹಿತಿ ಬಿಚ್ಚಿಟ್ಟ ಚಿನ್ನಯ್ಯ ರವಿ ಪೂಜಾರಿಯನ್ನ ನೇತು ಹಾಕಿ ಕೊಂದಿದ್ದಾರೆ. ಸೌಜನ್ಯ ಕೇಸ್ನ ಸಾಕ್ಷ್ಯವಿದ್ದ ಸಿಸಿಟಿವಿ ಕದ್ದಿದ್ದಾರೆ. ಎಸ್, ಧರ್ಮಸ್ಥಳ ಪ್ರಕರಣದ ದೂರುದಾರ ಚಿನ್ನಯ್ಯ ಈಗ ಆರೋಪಿಯಾಗಿ ಜೈಲಿನಲ್ಲಿದ್ದರೂ ಅವನು 2 ವರ್ಷಗಳ ಹಿಂದೆ ತಿಮರೋಡಿ ಮನೆಯಲ್ಲಿ ನೀಡಿದ ಹೇಳಿಕೆಗಳ ವಿಡಿಯೋ ಸೀರೀಸ್ ದಿನದಿಂದ ದಿನಕ್ಕೆ ಬಿಡುಗಡೆ ಆಗ್ತಿದೆ. ಈಗಾಗಲೇ 11 ಪಾರ್ಟ್ಗಳು ಬಂದಿದ್ದು, ಚಿನ್ನಯ್ಯ ಸೌಜನ್ಯ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಟ್ಟಿರುವುದರಿಂದ ಹೋರಾಟಕ್ಕೆ ಮತ್ತಷ್ಟು ಬಲ ಸಿಕ್ಕಿದೆ.
2023ರ ಆಗಸ್ಟ್ನಲ್ಲಿ ರೆಕಾರ್ಡ್ ಆದ ವಿಡಿಯೋದಲ್ಲಿ ಚಿನ್ನಯ್ಯ ರವಿ ಪೂಜಾರಿಯನ್ನ ನೇತು ಹಾಕಿ ಕೊಂದಿದ್ದಾರೆ, ನಂತರ ಇಳಿಸಿದ್ದಾರೆ ಎಂದು ಹೇಳಿದ್ದಾನೆ. ಜೊತೆಗೆ ಸೌಜನ್ಯ ಕೇಸ್ನ ಸಾಕ್ಷ್ಯವಿದ್ದ ಬಸ್ ಸ್ಟಾಪ್ನ ಸಿಸಿಟಿವಿಯನ್ನ ಎತ್ಕೊಂಡು ಹೋಗಿದ್ದಾರೆ. ಕೊಲೆ ನೇತ್ರಾವತಿ ಬಳಿ ನಡೆದರೂ ಉಜಿರೆಯಲ್ಲಿ ಲೀಕ್ ಆದ ಬಗ್ಗೆ ಬಹಿರಂಗಪಡಿಸಿದ್ದಾನೆ. ಅಲ್ಲದೆ ನೂರಾರು ಶವಗಳನ್ನು ಹೂತಿದ್ದೇನೆ ಎಂಬ ಸ್ಫೋಟಕ ಹೇಳಿಕೆಗಳನ್ನ ತಿಮರೋಡಿ ಬಳಿ ಬಿಚ್ಚಿಟ್ಟಿದ್ದಾನೆ. ಆದರೆ ಚಿನ್ನಯ್ಯ ಹೇಳಿದ ವಿವರಗಳಿಗೆ ವಿರುದ್ಧವಾಗಿ ಎಸ್ಐಟಿ ಬೇರೆಡೆ ಶೋಧ ನಡೆಸಿದ ಆರೋಪ ಕೇಳಿಬಂದಿತ್ತು. ತನಿಖೆಯ ನಿಖರತೆ ಪ್ರಶ್ನೆಯಾಗಿದೆ. ಆದರೂ ಈ ವಿಡಿಯೋ ಸೀರೀಸ್ ಸೌಜನ್ಯ ಹೋರಾಟಗಾರರಲ್ಲಿ ಹೊಸ ಉತ್ಸಾಹ ಮೂಡಿಸಿದ್ದು, ಮುಂದಿನ ಭಾಗಗಳು ಇನ್ನೂ ದೊಡ್ಡ ಬೇರೆ ಬೇರೆ ರೀತಿಯ ವಿಷಯಗಳನ್ನ ಹೊತ್ಕೊಂಡು ಬರಬಹುದು ಅಂತ ಹೇಳಲಾಗ್ತಾ ಇದೆ. ಚಿನ್ನಯ್ಯನ ದಿನಕ್ಕೊಂದು ಹೇಳಿಕೆಗಳು, ಇತ್ತೀಚಿನ ಹೇಳಿಕೆ ಹಿಂದಿನ ಹೇಳಿಕೆ ಗೊಂದಲವನ್ನು ಮೂಡಿಸಿದೆ. ಹಾಗೊಂದಷ್ಟು ಪೊಲೀಸ್ ಆಫೀಸರ್ ಹೇಳಿರೋ ಒಂದಷ್ಟು ಹೇಳ್ತಾರೆ, ಆ ಥರ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ. ಹಾಗಾಗಿ ಇಷ್ಟೆಲ್ಲ ದೊಡ್ಡ ಪ್ರಕರಣ ಒಬ್ಬನ ಹೇಳಿಕೆಯ ಮೇಲೆ ಆಚೆ ಮತ್ತು ಈಚೆ ಆಗುವಂಥದ್ದು ಭಾಳ ದುರಂತ. ಸೊ ಹಾಗಾಗಿ ಆತ ದಿನಕ್ಕೊಂದು ಹೇಳಿಕೆಯನ್ನು ಬದಲಾಯಿಸುವ ರೀತಿ, ಈ ಹಿಂದೆ ಕೊಟ್ಟಂಥ ಹೇಳಿಕೆಗಳ ರೀತಿ ಗಮನಿಸಿದಾಗ ಸಮಥಿಂಗ್ ಗೋಯಿಂಗ್ ರಾಂಗ್. ಈತನನ್ನು ಕರೆಕ್ಟಾಗಿ ಪರೀಕ್ಷೆ ಮಾಡಲೇಬೇಕಾದಂಥ ಸನ್ನಿವೇಶಗಳು ಸಹಜವಾಗಿ. ಯಾಕೆಂದರೆ ಈಗ ಉಲ್ಟಾ, ಹಿಂದೆ ಬೇರೆ ಕತೆ. ಹಾಗಾಗಿ ತನಿಖೆಯ ಹಾದಿ ತಪ್ಪಿಸುವ, ಹೋರಾಟಗಾರರನ್ನ ಹಾದಿ ತಪ್ಪಿಸುವ, ಸರ್ಕಾರವನ್ನು ಹಾದಿ ತಪ್ಪಿಸುವ ಲೆಕ್ಕಾಚಾರ ಇರ್ಬೋದು ಅಂತ ಗೊತ್ತಿಲ್ಲ. ಬಟ್ ಚಿನ್ನಯ್ಯನ ಮೇಲೆ ಒಂದಷ್ಟು ಇನ್ವೆಸ್ಟಿಗೇಷನ್ ಆಗಬೇಕಾಗತ್ತೆ ಈ ವಿಷಯದ ನೋಡಿದಾಗ. ಯಾಕಂದರೆ ವಿಡಿಯೋದಲ್ಲಿ ಹಿಂಗೆ ಹೇಳ್ತೀಯಾ, ಈಗ ಒಂದು ಕತೆ ಹೇಳ್ತೀಯ, ಇನ್ವೆಸ್ಟಿಗೇಷನಲ್ಲಿ ಒಂದು ಕತೆ ಹೇಳ್ತೀಯ ಅನ್ನೋದಾದರೆ ನಂಬೋದು ಹೇಗೆ ಅಂತ ಗೊತ್ತಿಲ್ಲ. ದಿನಕ್ಕೊಂದು SIT ತನಿಖೆಯ ನಂತರ ಅವ್ರೇನು ಕೊಡ್ತಾರೆ ಅದನ್ನು ನಂಬಬೇಕಾಗತ್ತೆ ಅಷ್ಟೇ, ಇನ್ನೇನೋ ಮಾಡೋಕ್ಕಾಗಲ್ಲ. ಯಾಕೆಂದರೆ ಈ ತನ್ನ ತದ್ವಿರುದ್ಧ ಹೇಳಿಕೆಗಳೇ ತನಿಖೆ ಅಳ್ಳಾಡಿಲಿಕ್ಕೆ, ಹಾದಿ ತಪ್ಪಲಿಕ್ಕೆ ಕಾರಣ ಆಗಿದೆಯಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ರಾಜಕೀಯಕ್ಕೆ ಸಿದ್ದು ಮೊಮ್ಮಗ ಮುಂದಿನ ತಲೆಮಾರಿನ ನಾಯಕರಾಗಿ ತಯಾರಿ. ಸಿದ್ದರಾಮಯ್ಯನವರು ಟೀಕೆ ಮಾಡೋರು ದೇವೇಗೌಡರು ಕುಟುಂಬ ರಾಜಕಾರಣವನ್ನು. ಆದರೆ ಸಿದ್ದರಾಮಯ್ಯನವರು ಕೂಡ ತನ್ನ ಮೊಮ್ಮಗನನ್ನ ರಾಜಕೀಯಕ್ಕೆ ಕರೆದುಕೊಂಡು ಬರ್ತಿದ್ದಾರೆ. ಇನ್ನು ಮುಂದೆ ಸಿದ್ದರಾಮಯ್ಯನವರು ಕುಟುಂಬ ರಾಜಕಾರಣವನ್ನ ಟೀಕಿಸುವ ಲೆಕ್ಕಾಚಾರ ಇಲ್ಲ ಅನ್ನೋದು ಕೆಲವರ ಮಾತು. ಅದೇನಾರ ಇರಲಿ. ಎಸ್, ಸಿಎಂ ಸಿದ್ದರಾಮಯ್ಯ ತಮ್ಮ ಮೊಮ್ಮಗ ಧವನ್ನನ್ನ ರಾಜಕೀಯಕ್ಕೆ ಪರಿಚಯಿಸುವ ಕ್ರಮ ಆರಂಭಿಸಿದ್ದಾರೆ. ರಾಕೇಶ್ ನಿಧನದ ನಂತರ ಯತೀಂದ್ರ ಸಕ್ರಿಯ ರಾಜಕೀಯಕ್ಕೆ ಬಂದಿದ್ರೆ ಈಗ ಧವನ್ ಅವರನ್ನ ಮುಂದಿನ ತಲೆಮಾರಿನ ನಾಯಕರಾಗಿ ತಯಾರಿಸುವ ಚಟುವಟಿಕೆ ಆರಂಭವಾಗಿದೆ. ಇತ್ತೀಚೆಗೆ ಗದಗದಲ್ಲಿ ರಾಕೇಶ್ ಸಿದ್ದರಾಮಯ್ಯ ರಾಕೇಶ್ ಸಿದ್ದರಾಮಯ್ಯ ಸಭಾಭವನದಲ್ಲಿ ನಡೆದಂಥ ಕುರುಬ ಸಮುದಾಯದ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಸಮುದಾಯದ ಮುಂದೆ ಧವನ್ನನ್ನು ಅಧಿಕೃತವಾಗಿ ಪರಿಚಯಿಸಿದರು. ವಿದೇಶದಲ್ಲಿ ವಿದ್ಯಾಭ್ಯಾಸ ಪಡೆದಿರುವ ಧವನ್ ರಾಜಕೀಯ ಪಟುತ್ವ ಹೊಂದಿದ್ದಾರೆ ಎನ್ನಲಾಗಿದೆ. ಸಮುದಾಯದ ಬೆಂಬಲವೇ ರಾಜಕೀಯ ಮುನ್ನಡೆಗೆ ಕೀಲಿ ಎಂಬ ಕಾರಣಕ್ಕೆ ಈ ಪರಿಚಯವನ್ನು ತಂತ್ರಜ್ಞಾನದ ಹೆಜ್ಜೆಯಾಗಿ ನೋಡಲಾಗ್ತಾ ಇದೆ. ಆದರೆ ಧವನ್ಗೆ ಒಂದು ಸವಾಲು ಎಂದರೆ ಕನ್ನಡ ಭಾಷೆ ಮೇಲೆ ಹಿಡಿತ ಕಡಿಮೆ. ಸಿದ್ದರಾಮಯ್ಯ ಅವರನ್ನ ಜನ ಕನ್ನಡ ರಾಮಯ್ಯ ಅಂತ ಕರೆಯುವ ಮಟ್ಟದಲ್ಲಿ ಪ್ರೀತಿಸುವಾಗ ವಿದೇಶಿ ಲೆಕ್ಕಾಚಾರ ಭಾಷೆ ಆಕ್ಸೆಂಟ್ನಲ್ಲಿ ಕನ್ನಡ ಮಾತನಾಡುವ ಮೊಮ್ಮಗನಿಗೆ ಕನ್ನಡ ಕಲಿಯುವ ಒತ್ತಡವನ್ನು ಹಾಕ್ತಾರಾ? ಎಲ್ಲರ ಕನ್ನಡವನ್ನು ತಿದ್ದುವ ಸಿದ್ದರಾಮಯ್ಯನವರು ಮೊಮ್ಮಗನ ಕನ್ನಡವನ್ನು ಹೇಗೆ ತಿತ್ತಾರೆ, ತೇಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಆದರೆ ಒಂದಂತೂ ಸತ್ಯ, ಇನ್ನು ಮುಂದೆ ಫ್ಯಾಮಿಲಿ ಪಾಲಿಟಿಕ್ಸ್, ಕುಟುಂಬ ರಾಜಕಾರಣವನ್ನು ಟೀಕಿಸುವ ನೈತಿಕತೆಯನ್ನು ಸಿದ್ದರಾಮಯ್ಯ ಕೂಡ ಕಳ್ಕೊಂಡ್ರ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಬಸವಣ್ಣ ಲಿಂಗಾಯತ ಧರ್ಮ ಸ್ಥಾಪಕರಲ್ಲ, 400 ಕೋಟಿ ಖರ್ಚು ಮಾಡಿ ಸಮಾಜ ಒಡೆಯುತ್ತಿದ್ದಾರೆ. ಗುಡ್ ನ್ಯೂಸ್ಗಾಗಿ ನಾನು ಬಿಜೆಪಿ ಬಾಗಿಲಿಗೆ ಹೋಗುವುದಿಲ್ಲ. ಎಸ್, ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಲಿಂಗಾಯತ ಧರ್ಮ, ಜಾತಿ ಗಣತಿ ಮತ್ತು ಮೀಸಲಾತಿ ಕುರಿತು ಮಾಡಿದ ಹೇಳಿಕೆಗಳು ಹೊಸ ರಾಜಕೀಯ ಚರ್ಚೆಗೆ ಕಾರಣವಾಗಿವೆ. ಅವರು ಬಸವಣ್ಣ ಮಹಾನ್ ಕ್ರಾಂತಿಕಾರಿ, ಆದರೆ ಲಿಂಗಾಯತ ಪ್ರತ್ಯೇಕ ಧರ್ಮ ಸ್ಥಾಪಕರಲ್ಲ ಅಂತ ಹೇಳಿದರು. ಇತ್ತೀಚೆಗೆ ನಡೆಯುತ್ತಿರುವ ಲಿಂಗಾಯತ ಧರ್ಮ ಚಳುವಳಿ ಕೇವಲ ರಾಜಕೀಯ ಪ್ರೇರಿತ ಅಂತ ಟೀಕಿಸಿದರು. ಜಾತಿ ಗಣತಿಯ ಬಗ್ಗೆ ಮಾತನಾಡಿದ ಯತ್ನಾಳ್, 400 ಕೋಟಿ ಖರ್ಚು ಮಾಡಿ ಹಿಂದೂ ಸಮಾಜವನ್ನ ವಿಭಜಿಸುವ ಹುನ್ನಾರ ನಡೆಯುತ್ತದೆ ಅಂತ ಆರೋಪಿಸಿದರು. ಜಾತಿ ಕಾಲಂನಲ್ಲಿ ಲಿಂಗಾಯತ ಕ್ರಿಶ್ಚಿಯನ್, ವಾಲ್ಮೀಕಿ ಕ್ರಿಶ್ಚಿಯನ್ ಎಂಬಂತೆ ಬರೆಸಲು ಪ್ರಯತ್ನಿಸುತ್ತಿದ್ದಾರೆ. ಇದು ಕಾಂಗ್ರೆಸ್ ಮತ್ತು ಅಲ್ಪಸಂಖ್ಯಾತರ ಸಂಚು, ಭಕ್ತರು ಇದಕ್ಕೆ ಮನ್ನಣೆ ಕೊಡಬಾರದು ಅಂತ ಎಚ್ಚರಿಕೆಯನ್ನು ಕೊಟ್ಟರು. ಮೀಸಲಾತಿ ಕುರಿತಂತೆ ಕೇಂದ್ರ ಸರ್ಕಾರ ಲಿಂಗಾಯತ ಧರ್ಮವನ್ನು ಪ್ರತ್ಯೇಕ ಧರ್ಮವೆಂದು ಅಂಗೀಕರಿಸಿಲ್ಲ. ಹೀಗಾಗಿ ಮೀಸಲಾತಿ ಉಳಿಸಿಕೊಳ್ಳಲು ಧರ್ಮದಲ್ಲಿ ಹಿಂದೂ ಎಂದು ಜಾತಿಯಲ್ಲಿ ಉಪಜಾತಿ ಬರುವುದೇ ಸೂಕ್ತ ಅಂತ ಸಲಹೆ ನೀಡಿದರು. ತಮ್ಮ ಭವಿಷ್ಯದ ರಾಜಕೀಯ ಹಾದಿ ಕುರಿತು ಅವರು ಗುಡ್ ನ್ಯೂಸ್ಗಾಗಿ ನಾನು ಬಿಜೆಪಿ ಬಾಗಿಲಿಗೆ ಹೋಗೋದಿಲ್ಲ, ಮುಂದೆ ಏನಾಗುತ್ತದೆ ನೋಡೋಣ ಅಂತ ಒಂದಷ್ಟು ಕುತೂಹಲಭರಿತವಾಗಿ ಪ್ರಶ್ನಾರ್ಥಕವಾಗಿ ರಿಯಾಕ್ಟ್ ಮಾಡಿದ್ರು. ಅಂಡ್ ಯತ್ನಾಳ್ ವಿವಾದಾತ್ಮಕ ಹೇಳಿಕೆ ಹೊಸದಲ್ಲ, ಅವರ ಶೈಲಿಯೇ ಹಾಗೆ, ನೇರ, ದಿಟ್ಟ, ನಿರಂತರ ವಿವಾದಗಳು ನಿರಂತರ, ನೋ ಡೌಟ್. ಅಂಡ್ ಬಿಜೆಪಿ ಮನೆ ಬಾಗಿಲಿಗೆ ಹೋಗಲ್ಲ. ಬಿಜೆಪಿ ಆಪರೇಷನ್ ಕಮಲ ಮಾಡಿ ಕಾಂಗ್ರೆಸ್ ಅವ್ರನ್ನೇ ಕರ್ಕೊಬರ್ತಾರೆ. ಆದರೆ ಯಾವ ಪಾರ್ಟಿಯನ್ನು ಸೇರದೆ ಪ್ರತ್ಯೇಕವಾಗಿರುವ ಯತ್ನಾಳ್ ಅನಿವಾರ್ಯತೆ ಇದ್ದರೆ ಖಂಡಿತವಾಗಿ ಬಿಜೆಪಿಗೆ ಅವರನ್ನ ಸೇರ್ಪಡೆ ಮಾಡ್ಕೋತಾರೆ. ಅದೆಲ್ಲವೂ ಕೂಡ ಚುನಾವಣೆ ಸಂದರ್ಭಕ್ಕೆ ನಿರ್ಧಾರ ಆಗುತ್ತೆ. ಬಟ್ ಯತ್ನಾಳ್ ಕರ್ನಾಟಕದ ಯೋಗಿ ಆದಿತ್ಯನಾಥ್ ಆಗಿ ಆ ಮಟ್ಟಿಗೆ ಪಾಪ್ಯುಲಾರಿಟಿ ಗಳಿಸ್ತಾ ಇರೋದಂತೂ ಸತ್ಯ.
ಹೊಸ GST ಬೆಲೆ ಇಳಿಕೆ ಖಚಿತ. 5% ಮತ್ತು 18% ಎಂಬ ಎರಡು ಸ್ಲ್ಯಾಬ್ಗಳು, ಐಷಾರಾಮಿ ವಸ್ತುಗಳಿಗೆ 40% ಭಾರೀ ತೆರಿಗೆ. ಹೌದು, ಇಂದಿನಿಂದಲೇ ಜಾರಿಗೆ ಬಂದಿರತಕ್ಕಂಥ ಹೊಸ GST ಸುಧಾರಣಾ ಕ್ರಮ ದೇಶದ ತೆರಿಗೆ ವ್ಯವಸ್ಥೆಗೆ ದೊಡ್ಡ ಬದಲಾವಣೆ ತಂದಿದೆ. ಈಗ 4 ತೆರಿಗೆ ಸ್ಲ್ಯಾಬ್ಗಳ ಬದಲು ಕೇವಲ 5% ಮತ್ತು 18 ಎಂಬ ಎರಡು ಮುಖ್ಯ ಸ್ಲ್ಯಾಬ್ಗಳಷ್ಟೇ ಜಾರಿಯಲ್ಲಿರುತ್ತವೆ. ಜೊತೆಗೆ ಐಷಾರಾಮಿ ಮತ್ತು ಆರೋಗ್ಯಕ್ಕೆ ಹಾನಿಕಾರಕ ವಸ್ತು ಸೇವೆಗಳ ಮೇಲೆ 40% ವಿಶೇಷ ತೆರಿಗೆ ವಿಧಿಸಲಾಗಿದೆ. ಈ ಬದಲಾವಣೆಯಿಂದ ಬಹುತೇಕ ವಸ್ತುಗಳ ಬೆಲೆ ಇಳಿಕೆಯಾಗಿದೆ. ದಿನನಿತ್ಯ ಬಳಕೆಯ ಸರಕುಗಳು, toothpaste, soap, shampoo, biscuit, juice, ಬಟ್ಟೆ, ಪಾದರಕ್ಷೆ, ಸೈಕಲ್ ಮುಂತಾದವು ಈಗ 5% ತೆರಿಗೆಯಲ್ಲಿದ್ದು 7ರಿಂದ 8% ಕಡಿಮೆ ದರದಲ್ಲಿ ಸಿಗಲಿವೆ. ಅದೇ ರೀತಿ ಎಸಿ, ಫ್ರಿಡ್ಜ್, ದ್ವಿಚಕ್ರ ವಾಹನಗಳಂತೂ ದೊಡ್ಡ ವಸ್ತುಗಳಿಗೂ 28% 18% ತೆರಿಗೆಗೆ ಇಳಿಕೆ ಮಾಡಲಾಗಿದೆ. ಇನ್ಶೂರೆನ್ಸ್ ಪ್ರೀಮಿಯಂ ಸಹ 5%ಕ್ಕೆ ಇಳಿದಿದೆ. ಆದರೆ ಸಿಗರೇಟ್, ತಂಬಾಕು, pan masala, online betting, gaming ಮತ್ತು ಡೈಮಂಡ್ ಹವಳದಂತಹ ಐಷಾರಾಮಿ ವಸ್ತುಗಳು 40% ಭಾರೀ ತೆರಿಗೆಗೆ ಒಳಗಾಗಲಿವೆ. ಒಟ್ಟಾರೆ GST ಏನು ಹೊಸ ಸುಧಾರಣೆ ಮೂಲಕ ತೆರಿಗೆ ವ್ಯವಸ್ಥೆ ಮತ್ತಷ್ಟು ಸರಳ, ಪಾರದರ್ಶಕ ಮತ್ತು ಜನಪರವಾಗಿವೆ ಅನ್ನೋದು ಬಹುತೇಕರ ಅಭಿಪ್ರಾಯ. ಬಿಜೆಪಿ ಸಂಸದನ ಪತ್ನಿಗೆ ಸೈಬರ್ ಫ್ರಾಡ್, ಸೈಬರ್ ಕ್ರಿಮಿನಲ್ಗಳಿಂದ 14 ಲಕ್ಷ ವಂಚನೆ. ಚಿಕ್ಕಬಳ್ಳಾಪುರ ಸಂಸದರ ಪತ್ನಿಗೆ ಡಿಜಿಟಲ್ ಅರೆಸ್ಟ್. ಎಸ್, ಸೈಬರ್ ವಂಚಕರಿಗೆ ಈ ಬಾರಿ ಚಿಕ್ಕಬಳ್ಳಾಪುರದ ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಪತ್ನಿ ಡಾಕ್ಟರ್ ಪ್ರಿಯಾ ಒಂದ್ ರೀತಿ ಸಿಲುಕಿದ್ದಾರೆ. ನಿಮ್ಮ ಹೆಸರಲ್ಲಿ ಕ್ರೆಡಿಟ್ ಕಾರ್ಡ್ ತೆಗೆದುಕೊಳ್ಳಲಾಗಿದೆ, ಆ ಮೂಲಕ ಅಕ್ರಮ ಹಣ ವರ್ಗಾವಣೆ ನಡೆದಿದೆ, ನೀವು ತನಿಖೆಗೆ ಸಹಕರಿಸಬೇಕು, ಇಲ್ಲವಾದರೆ ಬಂಧನಕ್ಕೆ ಒಳಗಾಗುತ್ತೀರಿ ಅಂತ ಸುಳ್ಳು ನಾಟಕವಾಡಿದ ವಂಚಕರು 14 ಲಕ್ಷ ರೂಪಾಯಿ ಹಣವನ್ನು ದೋಚಿದ್ದಾರೆ. ಮುಂಬೈ ಸೈಬರ್ ಕ್ರೈಮ್ ಅಧಿಕಾರಿಗಳು ಎಂಬ ನೆಪದಲ್ಲಿ ಕರೆ ಮಾಡಿ ಭಯಭೀತರನ್ನಾಗಿ ಮಾಡಿದ್ದರು. ನಂತರ ಡಾಕ್ಟರ್ ಪ್ರಿಯಾ ರಾಷ್ಟ್ರೀಯ ಸೈಬರ್ ಸಹಾಯವಾಣಿ 1930 ಸಂಪರ್ಕಿಸಿ ದೂರು ದಾಖಲಿಸಿದರು. ಇದರಿಂದಾಗಿ ಪೊಲೀಸರು ಹಣ ವರ್ಗಾವಣೆಯಾದ ಖಾತೆಯನ್ನು ತಕ್ಷಣವೇ ಫ್ರೀಸ್ ಮಾಡಿದರು. ನಂತರದ ತನಿಖೆಯೊಂದಿಗೆ ಕೋರ್ಟ್ ಆದೇಶದ ಮೇರೆಗೆ 14 ಲಕ್ಷ ಮರುಪಾವತಿಯಾಯಿತು. ಇದೀಗ ಹಿರಿಯ ಅಧಿಕಾರಿಗಳು ಸಹ ಸೈಬರ್ ವಂಚನೆಗೆ ಒಳಗಾಗುತ್ತಿರುವುದು ಆತಂಕದ ಸಂಗತಿ. ಮೇಜರ್ ಮಣಿವಣ್ಣನ್ ಅವರ ಹೆಸರಿನಲ್ಲಿಯೂ ವಂಚಕರು ಫೇಸ್ಬುಕ್ ಖಾತೆ ತೆರೆದು ಫರ್ನಿಚರ್ ಮಾರಾಟದ ನೆಪದಲ್ಲಿ ಹಣ ವಸೂಲಿ ಮಾಡಿದ್ದಾರೆ. ಈ ಕುರಿತಂತೆ ಮೇಜರ್ ಮಣಿವಣ್ಣನ್ ಪೊಲೀಸರಿಗೆ ದೂರು ನೀಡಿದ್ದು, ಖಾತೆ ಡಿಆಕ್ಟಿವೇಟ್ ಮಾಡಲು ಮನವಿ ಮಾಡಿದ್ದಾರೆ. ಅಂದರೆ ಈಗ ಈ ಡಿಜಿಟಲ್ ಅರೆಸ್ಟು, ಈ ಸೈಬರ್ ಕ್ರೈಮ್ ಇವೆಲ್ಲ ಇದೆಯಲ್ಲ, ಯಾರನ್ನೂ ಬಿಡ್ತಾ ಇಲ್ಲ, ಬುದ್ಧಿವಂತರಂದು ಅಡ್ರ್ ಮಾಡ್ತಾರೆ. ಮೊನ್ನೆ ಅಷ್ಟೇ ಉಪೇಂದ್ರ ಫ್ಯಾಮಿಲಿಗೆ ಈ ರೀತಿಯ ದೊಡ್ಡ ದೋಖ ಆಗಿತ್ತು. ಈಗ ಸಂಸದ doctor K Sudhakar family and IAS ಅಧಿಕಾರಿ ಮಣಿವಣ್ಣನವರು. ಸೊ ಹುಷಾರಾಗಿರಿ, ಯಾರೋ ಸಾವಿರ ಕರೆ ಮಾಡಿ ಬಂದು ಡೈರೆಕ್ಟಾಗಿ ಅರೆಸ್ಟ್ ಮಾಡ್ರಪ್ಪ, ನೀವು ಡಿಜಿಟಲ್ ಅರೆಸ್ಟ್ ಇವೆಲ್ಲ ಕತೆಗಳು ಬೇಡ ಅಂತ ಇದು ಮಾಡಿ. ಅವನ್ನ ನರೇಂದ್ರ ಮೋದಿ ಫೋನ್ ಮಾಡಿ ಕೇಳೋರು ಕಾಸು ಹಾಕ್ಬೇಡಿ, ಯಾಕಂದರೆ ನರೇಂದ್ರ ಮೋದಿ ಹೆಸರು ಫ್ರಾಡ್ ಮಾಡ್ತಾರೆ. ಯಾವುದು ತಲೆಗೆ CBI, IT, ED ನೇರವಾಗಿ ಮನೆಗೆ ಬರ್ತಾರೆ, ಬರೋದಿದ್ರೆ ಫೋನ್ ಯಾಕೆ ಮಾಡ್ತಾರೆ? ತಲೆ ಕೆಡಿಸ್ಕೊಬೇಡಿ, ಹುಷಾರಾಗಿರಿ.
GST ಕಡಿತ, ಬಿಜೆಪಿ ವಿರುದ್ಧ ಖರ್ಗೆ ಆಕ್ರೋಶ. ಬಾವಿಗೆ ತಳ್ಳಿದವರು ಈಗ ಏಣಿ ಹಿಡಿಸುತ್ತಿದ್ದಾರೆ. ಗಬ್ಬರ್ ಸಿಂಗ್ ಟ್ಯಾಕ್ಸ್ ಇಳಿಕೆ ಖಂಡಿಸಿದ ಖರ್ಗೆ. GST ಸರಿಯಿಲ್ಲ, GST ಸರಿಯಿಲ್ಲ, ಅದನ್ನು ಕಿದಾಕ್ತೀವಿ ಅಂತಿದ್ರು. ಈಗ GSTಯಲ್ಲಿ ಇಳಿಕೆ ಆದ ನಂತರ ಕಾಂಗ್ರೆಸ್ಸಿಗರು ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆಯನ್ನ ಮುಂದುವರಿಸಿದ್ದಾರೆ. ಹೌದು, ರಾಜ್ಯದಲ್ಲಿ GST ದರ ಕಡಿತ ಜಾರಿಗೆ ಬಂದ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕ ಮತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. 8 ವರ್ಷಗಳ ಕಾಲ ಲೂಟಿ ಮಾಡಿ ಈಗ ಉಳಿತಾಯ ಉತ್ಸವ ಎಂಬ ನಾಟಕ ಬೇಕಾ ಅಂತ ಪ್ರಶ್ನಿಸಿದ್ದಾರೆ. ಈ ಕಡಿತವನ್ನ ಗಬ್ಬರ್ ಸಿಂಗ್ ದರೋಡೆಯ ತೀವ್ರತೆ ಇಳಿಕೆ ಅಂತ ವ್ಯಂಗ್ಯ ಮಾಡಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಟ್ಯಾಕ್ಸ್ ಇರಲ್ವಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಅದಕ್ಕೆ ಪ್ರಿಯಾಂಕ್ ಖರ್ಗೆ ಉತ್ತರ ಕೊಡಬೇಕು. ಅದಿರಲಿ, ಪ್ರಿಯಾಂಕ್ ಖರ್ಗೆ ಅವರ ಟ್ವೀಟ್ನಲ್ಲಿ ಜನರನ್ನ ಬಾವಿಗೆ ತಳ್ಳಿದ್ದು ಇವರೇ, ಈಗ ಏಣಿ ಹಾಕಿ ಮೇಲೆ ಕೆತ್ತುವ ನಾಟಕ ನಡೆಯುತ್ತದೆ ಎಂಬ ತೀಕ್ಷ್ಣ ಟೀಕೆ ಇದೆ. GST ದರ ಕಡಿತಕ್ಕೆ ಕ್ರೆಡಿಟ್ ಪಡೆಯಲು ಬಿಜೆಪಿ ಹವಣಿಸುತ್ತಿದೆ, ಆದರೆ ಕಳೆದ 8 ವರ್ಷಗಳ ಆರ್ಥಿಕ ಧ್ವಂಸಕ್ಕೆ ಹೊಣೆಗಾರರು ಅವರು ಅಂತ ಹೇಳಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ರಾಹುಲ್ ಗಾಂಧಿ GST ದರ ಇಳಿಸಬೇಕು ಅಂತ ಆಗ್ರಹಿಸುತ್ತಿದ್ದಾಗ ಅದನ್ನು ವ್ಯಂಗ್ಯವಾಗಿ ನಿರಾಕರಿಸಿದ್ದ ಬಿಜೆಪಿ ಈಗ ಜನಾಕ್ರೋಶಕ್ಕೆ ಬೆದರಿ ಹಿಂದೆ ಸರಿದಿದೆ ಅಂತ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ. ಮಾಸ್ಟರ್ ಸ್ಟ್ರೋಕ್ ಎನ್ನುವ ಭಾಷೆಯ ಹಿಂದೆ ಆರ್ಥಿಕ ವಿಫಲತೆಗಳನ್ನು ಮರೆಮಾಚಲು ಯತ್ನ ನಡೆಯುತ್ತಿದೆ ಅಂತ ದೂರಿದ್ದಾರೆ. ಈಗ ಜಾಸ್ತಿ ಆಯಿತು ಕಿತ್ತಾಕ್ತೀವಿ ಅಂತ ಹೇಳಿದ್ರೆ ಕಡಿಮೆ ಮಾಡವ್ರೆ, ನಾವು ಹೇಳಿದ್ಕೆ ಮಾಡಿದ್ರು ಅಂತ ಹೇಳ್ಕೊಳ್ಳಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಗೊತ್ತಿರಲಿ, ಪೆಟ್ರೋಲ್ ಡೀಸೆಲ್ ಮೇಲೆ ಕೇಂದ್ರ ರಾಜ್ಯ ಇಬ್ಬರು ಹಾಕೊಂಡು ತೆರಿಗೆನ ಡಬಲ್ ಮಾಡ್ಕೊಂಡು ವಸೂಲಿ ಮಾಡ್ತಾ ಇದ್ದೀರಿ. ಅದನ್ನು GST ವ್ಯಾಪ್ತಿಗೆ ತಗೊಂಬನ್ನಿ. ಯಾಕೆ ನಮ್ಮ ತೆರಿಗೆ ಹಣವನ್ನು ಕಮಿಷನ್ ಲೆಕ್ಕದಲ್ಲಿ 40% 50% ಮಾಡ್ಕೊಂಡು ಲೂಟಿ ಮಾಡ್ತಾರೋ ಸರ್ಕಾರಗಳ ಬಗ್ಗೆ ಆಕ್ರೋಶ ಇದೆ. GST ಏರಿಕೆಯಾದಾಗ ಒಂದು ಕತೆ, ಇಳಿಕೆಯಾದಾಗ ಮತ್ತೊಂದು ಕತೆ. ಈಗ ಅವ್ರು ಇಳಿಸೋರಲ್ಲ, ರಾಹುಲ್ ಗಾಂಧಿಯವರು ಹೇಳಿದ್ಕೆ ಇಳಿಸೋರು ಅಂತ ಖುಷಿ ಪಡಿ ಪ್ರಚಾರ ಮಾಡ್ಕೊಳ್ಳಿ. ಬಟ್ ಇಳಿಸಿದ ಬಗ್ಗೆ ದೂರದ್ರಲ್ಲಿ ಏನಿದೆ ಅದರ ಅರ್ಥ? ಬಟ್ ಮುಂದೆ ಆ ಪೆಟ್ರೋಲ್ ಡೀಸೆಲ್ನ GST ವ್ಯಾಪ್ತಿಗೆ ತಂದರೆ ಭಾಳ ಅನುಕೂಲ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳು ಪೆಟ್ರೋಲ್ ಡೀಸೆಲ್ ದರವನ್ನು ಏರಿಕೆ ಮಾಡಿ ಲೂಟಿ ಮಾಡ್ತಾರೆ ಇಬ್ಬರು ಸೇರ್ಕೊಂಡು. ಅದನ್ನು ಇಲ್ಲಿಗೆ ತರಬೇಕು ಅಲ್ವಾ? ನೋಡೋಣ ಏನಾಗುತ್ತೆ ಅಂತ. ಅರ್ಧ ಶತಕದ ಬಳಿಕ ರೈಫಲ್ ಶೈಲಿ ಸಂಭ್ರಮ, ಮೈದಾನದಲ್ಲಿ ಸಂಭ್ರಮ, ಮೀಡಿಯಾದಲ್ಲಿ ಭುಗಿಲು, ಬ್ಲಡಿ ಇಡಿಯಟ್ಸ್ ಎಂದು ನೆಟ್ಟಿಗರ ಆಕ್ರೋಶ. ಏಷ್ಯಾ ಕಪ್ 2025 ಭಾರತ ಪಾಕಿಸ್ತಾನ ಪಂದ್ಯದಲ್ಲಿ ಪಾಕ್ ಆಟಗಾರ ಫರ್ಹಾನ್ ಮಾಡಿದ ರೈಫಲ್ ಶೈಲಿಯ ಸೆಲೆಬ್ರೇಷನ್ ಇದೀಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಅರ್ಧ ಶತಕದ ನಂತರ ಬ್ಯಾಟ್ ಅನ್ನ ಗುಂಡು ಹಾರಿಸುವಂತೆ ಹಿಡಿದು ಸಂಭ್ರಮಿಸಿದ್ದ ಫರ್ಹಾನ್ ವಿಡಿಯೋ ವೈರಲ್ ಆಗಿದೆ. ಇವು ಪಾಕಿಸ್ತಾನಿ ಕ್ರಿಕೆಟಿಗರ ಮನಸ್ಥಿತಿಯನ್ನು ತೋರಿಸುತ್ತದೆ ಅಂತ ನೆಟ್ಟಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಕ್ಸ್ ಬಳಕೆದಾರರು ಇವರು ಹುಟ್ಟು ಭಯೋತ್ಪಾದಕರು, ಗುರಿ ಭಾರತದತ್ತ ಗುಂಡು ಹಾರಿಸುವುದು ಅಂತ ಬರೆದಿದ್ದಾರೆ. ಬ್ಲಡಿ ಇಡಿಯಟ್ಸ್ ಎಂದು ಟೀಕಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋ ತೀವ್ರ ಟೀಕೆಗೂ ತೀವ್ರ ಭಾವನಾತ್ಮಕ ಪ್ರತಿಕ್ರಿಯೆಗಳಿಗೂ ಗ್ರಾಸವಾಗಿದೆ. ಇನ್ನೊಂದು ಕಡೆ ಟೀಂ ಇಂಡಿಯಾ ಪಾಕಿಸ್ತಾನವನ್ನ 6 ವಿಕೆಟ್ಗಳಿಂದ ಸೋಲಿಸಿ ಜಯದ ಸಂಭ್ರಮದಲ್ಲಿದೆ. ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಹಂಚಿಕೊಂಡ ಪೋಸ್ಟ್ಗಳು ಪಾಕಿಸ್ತಾನಿಗಳಿಗೆ ಬೇಸರ ಉಂಟು ಮಾಡಿದೆ. ನೀವೇ ಮಾತನಾಡಿ ನಾವು ಗೆಲ್ಲುತ್ತೇವೆ ಮತ್ತು ಆಟವೇ ಉತ್ತರ ಕೊಡುತ್ತದೆ ಎಂಬ ರೀತಿಯ ಪೋಸ್ಟ್ಗಳು ಪಾಕಿಸ್ತಾನದ ಗೆಲುವು ಆಸೆಗಳ ಮೇಲೆ ತಿವಿದಂತಾಗಿದೆ. ಅವರು ಗೆಲ್ಲಲ್ಲ, ಅದಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಲೆಕ್ಕಾಚಾರ ನಡೆಯುತ್ತೆ. ಬಟ್ ಪಾಕಿಸ್ತಾನದ ಪುಂಟು ಪೋಖ್ರಿ ರಿಯಾಕ್ಷನ್ಗಳಿಗೆ ಅವ್ರದ್ದೇ ದಾಟಿಲಿ ಉತ್ತರವನ್ನು ಕೊಡಬೇಕಾಗತ್ತೆ, ಕೊಡ್ತಾರೆ. ತಿರುಪತಿ ಹುಂಡಿಯಲ್ಲಿ 100 ಕೋಟಿ ಕಳ್ಳತನ, ಸಿಸಿಟಿವಿಯಲ್ಲಿ ಸೆರೆ, ರವಿಕುಮಾರ್ ಮೇಲೆ ಶಂಕೆ, ಭಾನುಪ್ರಕಾಶ್ ರೆಡ್ಡಿಯಿಂದ ಗಂಭೀರ ಆರೋಪ. ತಿರುಪತಿ ತಿರುಮಲ ದೇವಸ್ಥಾನದ ಹುಂಡಿಯಲ್ಲಿ ಭಕ್ತರು ನೀಡಿದ ಹಣದಲ್ಲಿ 100 ಕೋಟಿಗೂ ಹೆಚ್ಚು ಕಳ್ಳತನ ನಡೆದಿದೆ. ಹೀಗಂತ ಟಿಟಿಡಿ ಸದಸ್ಯ ಹಾಗೂ ಬಿಜೆಪಿ ನಾಯಕ ಭಾನುಪ್ರಕಾಶ್ ರೆಡ್ಡಿ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಈ ಕುರಿತು ಸಿಸಿಟಿವಿ ದೃಶ್ಯಾವಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ದೇವಸ್ಥಾನದ ಸಿಬ್ಬಂದಿ ರವಿಕುಮಾರ್ ಪರಕಾಮಣಿಯ ಪೆಟ್ಟಿಗೆಯಿಂದ ಹಣ ದೋಚಿದ್ದು, ಆ ಹಣವನ್ನು ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಹೂಡಲಾಗಿದೆ ಅಂತ ಭಾನುಪ್ರಕಾಶ್ ಆರೋಪಿಸಿದ್ದಾರೆ. ಅಕ್ರಮ ಹಣ ಜಗನ್ಮೋಹನ್ ರೆಡ್ಡಿ ಅವರ ತಾಡೇಪಲ್ಲಿ ನಿವಾಸಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೂಡ ಅವರು ಆರೋಪಿಸಿದ್ದಾರೆ. ಈ ಪ್ರಕರಣವನ್ನು ಈಗ ಹೈಕೋರ್ಟ್ ಸಿಐಡಿಗೆ ಹಸ್ತಾಂತರಿಸಿದೆ. ಒಂದು ತಿಂಗಳೊಳಗೆ ತನಿಖೆ ಪೂರ್ಣಗೊಳಿಸಿ ವರದಿ ಸಲ್ಲಿಸಲು ಆದೇಶಿಸಿದೆ. ಟಿಟಿಡಿ ದಾಖಲೆಗಳನ್ನು ವಶಪಡಿಸಿಕೊಳ್ಳುವಂತೆ ಸೂಚನೆ ನೀಡಲಾಗಿದೆ. ಟಿಡಿಪಿ ನಾಯಕ ನಾರಾ ಲೋಕೇಶ್ ಕೂಡ ಈ ವಿಷಯವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಒಳ್ಳೆ ತಿಂದರೆ ಕಾಯಿಲೆ ಬರುತ್ತೆ, ಇನ್ನು ವಿಷ ಕುಡಿದ್ರೆ ಬದುಕ್ತಾರ. ಹಾಗೆ ದೇವ್ರ ದುಡ್ಡು ತಿಂದವ್ರು ಉಳಿಯಲ್ಲ, ಅವರವರು ಅದನ್ನು ಅನುಭವಿಸ್ತಾರೆ. ತಿರುಪತಿ ತಿಮ್ಮಪ್ಪ ಭಾಳ ಪವರ್ಫುಲ್ ದೇವರು, ರಿಯಾಕ್ಟ್ ಆಗುತ್ತೆ ಒಂದು ಹಂತದಲ್ಲಿ. ಬಟ್ ದೇವ್ರ ದುಡ್ಡು ತಿಂದು ಕೂಡ ಅರಗಿಸ್ಕೊಂಡವ್ರಲ್ಲ ಇವರು ಗ್ರೇಟು. ಮಾಂಸ ತಿಂದು ಕಾಂತಾರ ನೋಡುವಂತಿಲ್ಲ, ವೈರಲ್ ಆದ ಕಾಂತಾರ ನಿಯಮಗಳ ಪೋಸ್ಟ್, ಹವಾ ನಡುವೆ ವಿಚಿತ್ರ ನಿಯಮಗಳ ಚರ್ಚೆ. ಎಸ್ ರಿಷಬ್ ಶೆಟ್ಟಿ ನಿರ್ದೇಶನದ ನಟನೆಯ ಕಾಂತಾರ ಚಾಪ್ಟರ್ 1ರ ಟ್ರೈಲರ್ ಸೆಪ್ಟೆಂಬರ್ 22ರಂದು ಬಿಡುಗಡೆಯಾಗಿ ಭಾರೀ ಮೆಚ್ಚುಗೆ ಪಡೆದುಕೊಳ್ತಿದೆ. ಈ ಟ್ರೈಲರ್ ಯೂಟ್ಯೂಬ್ನಲ್ಲಿ ಲಕ್ಷಾಂತರ ವೀಕ್ಷಣೆ ಗಳಿಸುತ್ತಿದೆ. ಈ ಚಿತ್ರದಲ್ಲಿ ಸ್ವತಂತ್ರ ಪೂರ್ವ ಕಾಲಘಟ್ಟದ ಕಥಾವಸ್ತುವು ಇರುವಂತಿದ್ದು, ಸಿನಿಮಾ ಅಕ್ಟೋಬರ್ 2ರಂದು ಬಿಡುಗಡೆಗೆ ಸಜ್ಜಾಗಿದೆ. ಕಾಂತಾರದ ಲೆಜೆಂಡ್ಸ್ಗೆ ಪ್ರಿಕ್ವೆಲ್ ಆಗಿರುವ ಈ ಸಿನಿಮಾ ಮೇಲೆ ನಿರೀಕ್ಷೆಯೂ ತೀವ್ರವಾಗಿದೆ. ಆದರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವ ಒಂದು ಪೋಸ್ಟ್ ಚಿತ್ರದ ಸುತ್ತಲೂ ಹೊಸ ವಿವಾದಕ್ಕೆ ಕಾರಣವಾಗಿದೆ. ಕಾಂತಾರ ನೋಡಲು ಬರುವವರು ಮಾಂಸಾಹಾರ ಸೇವಿಸಬಾರದು, ಮದ್ಯಪಾನ, ಧೂಮಪಾನ ಮಾಡಬಾರದು ಎಂಬ ನಿಯಮಗಳನ್ನು ಪಾಲಿಸಬೇಕು ಅಂತ ಆ ಪೋಸ್ಟ್ನಲ್ಲಿ ತಿಳಿಸಲಾಗಿದೆ. ಇದರಿಂದ ಸಿನಿಮಾ ಬಿಡುಗಡೆಗೆ ಮುನ್ನವೇ ಅಭಿಮಾನಿಗಳ ನಡುವೆ ಗೊಂದಲ ಮತ್ತು ತೀಕ್ಷ್ಣ ಅಭಿಪ್ರಾಯಗಳು ಉದಯವಾಗಿವೆ. ಈ ಪೋಸ್ಟ್ಗೆ ಚಿತ್ರತಂಡದ ಯಾವುದೇ ಸಂಬಂಧವಿಲ್ಲದೆ ಇಂತಹ ನಿರ್ಧಾರಗಳನ್ನು ಹೇರಲು ಯಾರಿಗೂ ಹಕ್ಕಿಲ್ಲ ಎಂಬ ಮಾತು ಸಾಮಾಜಿಕವಾಗಿ ಬೆಂಬಲ ಪಡೆಯುತ್ತಿದೆ. ಭಾರತದಲ್ಲಿ ವ್ಯಕ್ತಿಗತ ಸ್ವಾತಂತ್ರ್ಯ ಅತಿ ಮುಖ್ಯವಾದದ್ದಾಗಿದ್ದು, ಬೇರೆಯವರು ಏನು ತಿನ್ನಬೇಕು, ಏನು ಬಿಡಬೇಕು ಎಂದು ನಿರ್ಧರಿಸುವುದು ತಪ್ಪು. ಇಂತಹ ಮಾತುಗಳು ಮನರಂಜನೆಯ ಹಕ್ಕಿಗೂ ಧಕ್ಕೆ ಉಂಟು ಮಾಡುತ್ತವೆ ಎಂಬ ಚರ್ಚೆಗಳು ನಡೆಯುತ್ತಿವೆ. ಅವ್ರು ಯಾರ ಆಗ್ತವ್ರು ಅವ್ರ ಲೆಕ್ಕಾಚಾರ. ಈಗ ತಿಂದೋದ್ರೆ ಏನು ಅನ್ನೋರು ತಿನ್ಕೊಂಡು ಹೋಗಿ, ತಿನ್ನೋದು, ಉಣ್ಣೋದು, ಜೀವಿಸೋದು ಅವರವರ ಸ್ವಾತಂತ್ರ್ಯ. ನಂತರ ಅದರ ನಂಬಿಕೆ ಅನ್ನೋದಿದ್ರೆ ಅವ್ರು ತಿನ್ನಲ್ಲ. ಇದೇನು ಅಂತ ಓದೋರು ಏನಾರು ರಿವರ್ಸ್ ಹೊಡೆದ್ರೆ ಆಮೇಲೆ ಬೇರೆ ಇರುತ್ತೆ. ತಾವೇನು ಹೇಳ್ತೀರಿ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದಿಷ್ಟು ಇಂದಿನ ಪ್ರೈಮ್ ಟೈಮ್. ಇದು Karnataka TV, ಕನ್ನಡಿಗರ ಧ್ವನಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.